ಪ್ರಿಯ ಸ್ಪರ್ಧಾ ಮಿತ್ರರೇ, SDA FDAಗೆ ಸಂಬಂಧಪಟ್ಟಂತಹ ಭಾರತದ ಮಣ್ಣುಗಳು ಎಂಬ ಅಧ್ಯಯನದಲ್ಲಿ ಬರುವಂತಹ ಪ್ರಮುಖ ಪ್ರಶ್ನೆಗಳ ಇವತ್ತು ನಾವು ವಿಶ್ಲೇಷಣೆಯನ್ನು ಮಾಡೋಣ. 27ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ರಾಜ್ಯ ಯಾವುದು ಅಂತೇಳಿ. ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ರಾಜ್ಯ ಆಪ್ಷನ್ ನೋಡಿ, A Karnataka, B Madhya Pradesh, C Assam, D Kerala. ಇಲ್ಲಿ ಸರಿಯಾದ ಉತ್ತರ ಮಧ್ಯಪ್ರದೇಶ್ ಎಂಬುದು. ಇನ್ನು 29ನೇದು, ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವ ರಾಜ್ಯ. ಅತಿ ಹೆಚ್ಚು ಮಧ್ಯಪ್ರದೇಶ ಆದ್ರೆ ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವ ರಾಜ್ಯ ಯಾವುದಂದ್ರೆ ಆಪ್ಷನ್ ನೋಡಿ, A Punjab, B Meghalaya, C Haryana, D Tamil Nadu. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಹರಿಯಾಣ ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂಥ ರಾಜ್ಯವಾಗಿದೆ. ಇನ್ನು 30ನೇದು, ನದಿ ಮುಖಜ ಭೂಮಿ ಮತ್ತು ನದಿ ಕಣಿವೆಗಳಲ್ಲಿ ಮಾತ್ರ ಕಂಡುಬರುವ ಸಸ್ಯವರ್ಗ. ನದಿ ಮುಖಜ ಭೂಮಿ ಮತ್ತು ನದಿ ಕಣಿವೆಗಳಲ್ಲಿ ಮಾತ್ರ ಕಂಡುಬರುವ ಸಸ್ಯವರ್ಗ ಯಾವುದು ಎಂಬುದನ್ನು ಕಂಡುಹಿಡಿಯಿರಿ. ಆಪ್ಷನ್ ನೋಡಿ, ಎ ಅಲ್ಪೈನ್, ಬಿ ನಿತ್ಯ ಹರಿದ್ವರ್ಣ, ಸಿ ಮ್ಯಾಂಗ್ರೋವ್, ಡಿ ಎಲೆ ಉದುರಿಸುವ ಮಾನ್ಸೂನ್ಗಳು ಅಂತೇಳಿ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಮ್ಯಾಂಗ್ರೋವ್ ಸಸ್ಯವರ್ಗ ಎಂಬುದು ಸರಿಯಾದ ಉತ್ತರ. ಇನ್ನು 31ನೇದು, ಕಾಜಿರಂಗ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿದೆ ಎಂಬುದು. ಆಪ್ಷನ್ ನೋಡಿ, A Bihar, B Gujarat, C Assam, D Karnataka. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಕಾಜಿರಂಗ ನ್ಯಾಷನಲ್ ಪಾರ್ಕ್ ಇರುವಂಥದ್ದು ಅಸ್ಸಾಂ ರಾಜ್ಯದಲ್ಲಿ. ಅಸ್ಸಾಂ ರಾಜ್ಯ ಎಂಬುದು ಸರಿಯಾದ ಉತ್ತರ. ಎ ಮತ್ತು ಬಿ ಪಟ್ಟಿಯಲ್ಲಿರುವಂಥ ರಾಷ್ಟ್ರೀಯ ಉದ್ಯಾನಗಳು ಮತ್ತು ರಾಜ್ಯಗಳನ್ನು ಗುರುತಿಸಿರಿ ಎಂಬುದು. ಈ ರೀತಿ ಕ್ವಶನ್ಗಳು ಬಹಳಷ್ಟು ಏನು ಮಾಡ್ತಾರೆ ಅಂದ್ರೆ SDA FDಯಲ್ಲಿ ಕೇಳ್ತಾರೆಂಬುದು. ಇದು ಪ್ರಮುಖವಾದಂಥ ಒಂದು ಪ್ರಶ್ನೆಯಾಗಿದೆ ಅಂತ ಹೇಳ್ಬೋದು. ನೋಡಿ ಯಾವ ರೀತಿ ಇದೆ ಎಂಬುದನ್ನು. ರಾಷ್ಟ್ರೀಯ ಉದ್ಯಾನಗಳು ಕೊಟ್ಟಿದ್ದಾರೆ ಮತ್ತು ಯಾವ ರಾಜ್ಯದಲ್ಲಿದೆ ಎಂಬುದನ್ನು ಕೊಟ್ಟಿದ್ದಾರೆ, ರಾಜ್ಯಗಳು ಕೊಟ್ಟಿದ್ದಾರೆ. ಸರಿಯಾದ ಉತ್ತರವನ್ನು ಜೋಡಿಸಿರಿ ಎಂಬುದು. ನೋಡಿ, ಒಂದನೇದು ಕನಹ. ಕನಹ ಎಂಬುದು ಯಾವ ರಾಜ್ಯದಲ್ಲಿದೆ ಅಂದ್ರೆ ಕನ್ಹಾ ಇದು ಮಧ್ಯಪ್ರದೇಶ ರಾಜ್ಯದಲ್ಲಿದೆ. ಸಿ ಸರಿಯಾದ ಉತ್ತರ. ಇನ್ನು ಹಜಾರಿಬಾಗ್, ಎರಡನೇದು ಹಜಾರಿಬಾಗ್, ಇದು ಯಾವ ರಾಜ್ಯದಲ್ಲಿ ಅಂದ್ರೆ ಡಿ ಬಿಹಾರ್ ಅಂಥೇಳಿ. ಹಜಾರಿಬಾಗ್ ಬಿಹಾರ ರಾಜ್ಯದಲ್ಲಿರುವಂಥ ಒಂದು ಉದ್ಯಾನವನ ಎಂಬುದನ್ನು ಗೊತ್ತಾಗ್ತೈತಿ. ಇನ್ನು ಗಿರ್ ಎಂಬುದು ಯಾವುದು? ಎ ಸರಿಯಾದ ಉತ್ತರ. ಗಿರ್ ಯಾವುದು? ಗುಜರಾತ್ ರಾಜ್ಯದಲ್ಲಿದೆ. ಗಿರ್ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಗುಜರಾತ್ ರಾಜ್ಯದಲ್ಲಿ. ಇನ್ನು ತಾಂಡೋವಾ ಎಂಬುದು ಇದು ಕರ್ನಾಟಕದಲ್ಲಿರುವಂಥ ಒಂದು ರಾಷ್ಟ್ರೀಯ ಉದ್ಯಾನವನ ಎಂಬುದು ತಾಂಡೋವಾ ಎಂಬುದು. ಓಕೆ, ಇನ್ನು ನೆಕ್ಸ್ಟ್ ಎ ಪಟ್ಟಿಯಲ್ಲಿ ವನ್ಯಜೀವಿಧಾಮಗಳ ಮತ್ತು ಬಿ ಪಟ್ಟಿಯಲ್ಲಿ ಅವುಗಳಿರುವ ರಾಜ್ಯಗಳನ್ನು ಕೊಡಲಾಗಿದೆ. ಇದಕ್ಕೆ ಸರಿ ಹೊಂದುವಂಥ ಉತ್ತರವನ್ನು ಗುರುತಿಸಿರಿ ಎಂಬುದು. ನೋಡಿ, ಒಂದನೇದು ಬೀರ್ ಮೋತಿಬಾಗ್ ಎಂಬುದು. ಬೀರ್ ಮೋತಿಬಾಗ್ ಇದು ಯಾವ ರಾಜ್ಯದಲ್ಲಿ? ಪಂಜಾಬ್ ರಾಜ್ಯದಲ್ಲಿದೆ. ಯಾವುದು? ಪಂಜಾಬ್, ಡಿ ಪಂಜಾಬ್ ರಾಜ್ಯದಲ್ಲಿದೆ. ಇನ್ನು ವಾಲ್ದಾಪಾರ್ ಅಂಥೇಳಿ, ಜಾಲ್ದಾಪಾರ್ ಎಂಬುದು ಇದು ಯಾವ ರಾಜ್ಯದಲ್ಲಿದೆ ಅಂದ್ರೆ ಇದು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿದೆ. ಜಾಲ್ದಾಪಾರ್ ವನ್ಯಜೀವಿಧಾಮ ಎಲ್ಲಿ? ಪಶ್ಚಿಮ ಬಂಗಾಳದಲ್ಲಿದೆ. ಇನ್ನು ಕಿವೋಲಡಿಮೋ ರಾಷ್ಟ್ರೀಯ ವನ್ಯಜೀವಿಧಾಮ ಎಲ್ಲಿ ಅದ ಅಂದ್ರೆ ಮೂರನೇದು ಎ, ಯಾವುದು? ಎ ರಾಜಸ್ಥಾನದಲ್ಲಿದೆ. ಯಾವುದು? ರಾಜಸ್ಥಾನದಲ್ಲಿದೆ. ಇನ್ನು ನಾಗಾರ್ಜುನ ಸಾಗರ ಇದು ಎಲ್ಲಿ ಅಂದ್ರೆ ಆಂಧ್ರ ಪ್ರದೇಶದಲ್ಲಿದೆ. ಆಂಧ್ರ ಪ್ರದೇಶ ಎಂಬುದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಅಧ್ಯಾಯ 6 ಯಾವುದು? ಜಲ ಸಂಪನ್ಮೂಲಗಳು ಎಂಬುದು. ಇದರಲ್ಲಿ ಕೇಳಬಹುದಂಥ ಪ್ರಶ್ನೆಗಳು ನೋಡಿ. 34ನೇ ಪ್ರಶ್ನೆ ನೋಡಿ, ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಎಂದು ಯಾವ ನದಿಯನ್ನು ಕರೆಯುತ್ತಾರೆ ಎಂಬುದು. ಆಪ್ಷನ್ ನೋಡಿ, A Krishna, B Ganga, C Damodar, D Godavari. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಗೋದಾವರಿ. ಇದು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿಯಾಗಿದೆ ಎಂದು ಹೇಳ್ಬೋದು. ಇನ್ನು ಒರಿಸ್ಸಾದ ಕಣ್ಣೀರಿನ ನದಿ ಯಾವುದು? ಒರಿಸ್ಸಾದ ಕಣ್ಣೀರಿನ ನದಿ ಯಾವುದಂದ್ರೆ ಆಪ್ಷನ್ ನೋಡಿ, A Mahanadi, B Hooghly, C Damodar, D Brahmaputra. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಮಹಾನದಿ ಎಂಬುದು ಒರಿಸ್ಸಾದ ಕಣ್ಣೀರಿನ ನದಿಯಾಗಿದೆ ಎಂಬುದನ್ನು ಗೊತ್ತಾಗ್ತದೆ. ಇನ್ನು ಬಿಹಾರಿನ ಕಣ್ಣೀರಿನ ನದಿ ಯಾವುದು? ಬಿಹಾರ್ನ ಕಣ್ಣೀರಿನ ನದಿ ಯಾವುದು ಅಂದ್ರೆ ಆಪ್ಷನ್ ನೋಡಿ, A Sutlej, B Mahanadi, C Kosi ನದಿ, ಡಿ ದಾಮೋದರ್ ನದಿ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಕೋಸಿ ನದಿ ಎಂಬುದು ಸರಿಯಾದ ಉತ್ತರ. ಇದು ಬಿಹಾರಿನ ಕಣ್ಣೀರಿನ ನದಿಯಾಗಿದೆ ಎಂಬುದನ್ನು ಗೊತ್ತಾಗ್ತೈತಿ. ಇನ್ನು ಭಾರತದಲ್ಲಿ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದು? ಭಾರತದಲ್ಲಿ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದಾಗಿದೆ ಅಂದರೆ ಆಪ್ಷನ್ ನೋಡಿ, A Nagarjuna Sagar, B Tungabhadra, C Bhakra Nangal, D Hirakud ಎಂಬುದು. ಇಲ್ಲಿ ಸರಿಯಾದ ಉತ್ತರ ಯಾವುದು? ಹಿರಾಕುಡ್ ಎಂಬುದು ಭಾರತದಲ್ಲಿ ಅತ್ಯಂತ ಉದ್ದವಾದ ಅಣೆಕಟ್ಟುವಾಗಿದೆ. ಇನ್ನು 38ನೇದು, ಭಾರತದಲ್ಲಿ ಎತ್ತರವಾದ ಅಣೆಕಟ್ಟು ಇದಾಗಿದೆ. ಭಾರತದಲ್ಲಿ ಎತ್ತರವಾದ ಅಣೆಕಟ್ಟು ಇದಾಗಿದೆ ಯಾವುದಂದ್ರೆ ಎ ಆಪ್ಷನ್ ನೋಡಿ Bhakra, B Nagarjuna Sagar, C Krishna ಮೇಲ್ದಂಡೆ, ಡಿ ಕೋಸಿ ನದಿ ಎಂಬುದು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಭಾಕ್ರಾ ಅಣೆಕಟ್ಟು ಎಂಬುದು ಭಾರತದಲ್ಲಿ ಎತ್ತರವಾದ ಅಣೆಕಟ್ಟು ಆಗಿದೆ. ಇನ್ನು ಕರ್ನಾಟಕದ ದೊಡ್ಡ ವಿವಿಧೋದ್ದೇಶ ಯೋಜನೆ ಯಾವುದು? ಕರ್ನಾಟಕದ ಅತಿ ದೊಡ್ಡ ವಿವಿಧೋದ್ದೇಶ ಯೋಜನೆ ಯಾವುದು ಅಂತ ಹೇಳಿ ಆಪ್ಷನ್ ನೋಡಿ, A Tungabhadra, B Kali, C Krishna ಮೇಲ್ದಂಡೆ, ಡಿ ಶಿವನ ಸಮುದ್ರ. ಇಲ್ಲಿ ಸರಿಯಾದ ಉತ್ತರ ಕೃಷ್ಣಾ ಮೇಲ್ದಂಡೆ. ಇದು ಕರ್ನಾಟಕದ ಅತಿ ದೊಡ್ಡ ವಿವಿಧೋದ್ದೇಶ ಯೋಜನೆಯಾಗಿದೆ. ಇನ್ನು ಎ ಪಟ್ಟಿಯಲ್ಲಿ ರಾಷ್ಟ್ರೀಯ ಉದ್ಯಾನವನಗಳನ್ನು ಕೊಟ್ಟಿದ್ದಾರೆ, ಬಿ ಪಟ್ಟಿಯಲ್ಲಿ ರಾಜ್ಯಗಳ ಹೆಸರುಗಳು ಕೊಟ್ಟಿದ್ದಾರೆ. ಸರಿಯಾದ ಪಟ್ಟಿಯನ್ನು ಜೋಡಿಸಿ ಎಂಬುದು, ಸರಿಯಾದ ಉತ್ತರಗಳನ್ನು ಜೋಡಿಸಿ. ಒಂದನೇದು ಭಾಕ್ರಾನಂಗಲ್. ಭಾಕ್ರಾನಂಗಲ್ ಇದು ಬಿ ಹಿಮಾಚಲ ಪ್ರದೇಶದಲ್ಲಿದೆ. ಭಾಕ್ರಾನಂಗಲ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಅದ ಅಂದ್ರೆ ಹಿಮಾಚಲ ಪ್ರದೇಶದಲ್ಲಿದೆ. ಇನ್ನು ತುಂಗಭದ್ರಾ, ಇದು ಭಾಕ್ರಾನಂಗಲ್ ಹಿಮಾಚಲ ಪ್ರದೇಶ, ತುಂಗಭದ್ರಾ ಇದು ಎಲ್ಲಿ ಐತೆ ಅಂದ್ರೆ ತುಂಗಭದ್ರಾ ಇದು ಕರ್ನಾಟಕದಲ್ಲಿದೆ. ಇನ್ನು ಮೂರನೇದು ಡಿ ಒರಿಸ್ಸಾ ಅಂಥೇಳಿ. ಮೂರನೇದು ಯಾವುದು? ಡಿ ಒರಿಸ್ಸಾ. ಇನ್ನು ನಾಲ್ಕನೇದು ಕೋಸಿ, ಇದು ಬಿಹಾರದ ಕಣ್ಣೀರಿನ ನದಿಯಾಗಿದೆ, ಬಿಹಾರದಲ್ಲಿದೆ. ಇನ್ನು ನೆಕ್ಸ್ಟ್ ಭಾರತದ ಭೂ ಬಳಕೆ ಹಾಗೂ ವ್ಯವಸಾಯ ಈ ಅಧ್ಯಯನದ ಮೇಲೆ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ನೋಡಿ. ಭಾರತದ ಗೋಧಿಯ ಕಣಜ ಯಾವುದು ಅಂಥೇಳಿ. ಭಾರತದ ಗೋಧಿಯ ಕಣಜ ಆಪ್ಷನ್ ನೋಡಿ, A Haryana, B Punjab, C Uttar Pradesh, D Rajasthan. ಇಲ್ಲಿ ಸರಿಯಾದ ಉತ್ತರ ನೋಡಿ ಪಂಜಾಬ್ ಎಂಬುದು ಭಾರತದ ಗೋಧಿಯ ಕಣಜವಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವ ರಾಜ್ಯ ಯಾವುದು? ಭಾರತದಲ್ಲಿ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವ ರಾಜ್ಯ ಆಪ್ಷನ್ ನೋಡಿ, Uttar Pradesh A, B Maharashtra, C Karnataka, D Tamil Nadu ಅಂತೇಳಿ. ಇಲ್ಲಿ ಸರಿಯಾದ ಉತ್ತರ ಉತ್ತರ ಪ್ರದೇಶ್ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವಂಥ ರಾಜ್ಯವಾಗಿದೆ. ಇವು ಪ್ರಮುಖ ನಾರಿನ ಬೆಳೆಗಳಾಗಿವೆ. ಯಾವ ನೋಡಿ, ಎ ಆಪ್ಷನ್ ನೋಡಿ, ಹತ್ತಿ ಹೊಗೆಸೊಪ್ಪು, ಬಿ ಸೆಣಬು ಹೊಗೆಸೊಪ್ಪು, ಸಿ ಹತ್ತಿ ಸೆಣಬು, ಡಿ ಸೆಣಬು ಕಾಫಿ ಅಂತೇಳಿ. ಇಲ್ಲಿ ಸರಿಯಾದ ಉತ್ತರ ಹತ್ತಿ ಸೆಣಬು ಎಂಬುದು ಸರಿಯಾದ ಉತ್ತರ. ಇನ್ನು ಅತಿ ಹೆಚ್ಚು ಭತ್ತ ಬೆಳೆಯುವ ರಾಜ್ಯ, ಅತಿ ಹೆಚ್ಚು ಭತ್ತ ಬೆಳೆಯುವ ರಾಜ್ಯ ಯಾವುದಂದ್ರೆ A Punjab, B Andhra Pradesh, C Paschim Bengal, D Orissa. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಪಶ್ಚಿಮ ಬಂಗಾಳ ಅತಿ ಹೆಚ್ಚು ಭತ್ತವನ್ನು ಬೆಳೆಯುವಂಥ ರಾಜ್ಯವಾಗಿದೆ. ಇನ್ನು 45ನೇದು, ಬೆಳೆ ಬೆಳೆಯುವುದರ ಜೊತೆಗೆ ಪಶುಸಂಗೋಪನೆಯನ್ನು ಮಾಡುವುದು. ಬೆಳೆ ಬೆಳೆಯುವುದರ ಜೊತೆಗೆ ಪಶುಸಂಗೋಪನೆಯನ್ನು ಮಾಡುವುದು ಇದು ಯಾವ ಬೇಸಾಯಕ್ಕೆ ಉದಾಹರಣೆ ಎಂಬುದನ್ನು ಆಪ್ಷನ್ ನೋಡಿ. ಎ ವಾಣಿಜ್ಯ ಬೇಸಾಯ, ಬಿ ಸಾಂದ್ರ ಬೇಸಾಯ, ಸಿ ತೋಟಗಾರಿಕೆ ಬೇಸಾಯ, ಡಿ ಮಿಶ್ರ ಬೇಸಾಯ. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಮಿಶ್ರ ಬೇಸಾಯ. ಇದು ಬೆಳೆ ಬೆಳೆಯುವುದರ ಜೊತೆಗೆ ಪಶುಸಂಗೋಪನೆಯನ್ನು ಮಾಡುವಂಥ ವ್ಯವಸಾಯವಾಗಿದೆ. ಇನ್ನು ತೋಟಗಾರಿಕಾ ಕ್ಷೇತ್ರದಲ್ಲಿನ ಪ್ರಗತಿಯನ್ನು ಹೀಗೆನ್ನುವರು. ತೋಟಗಾರಿಕಾ ಕ್ಷೇತ್ರದಲ್ಲಿನ ಪ್ರಗತಿಯನ್ನು ಹೀಗೆನ್ನುವರು ನೋಡಿ. ಆಪ್ಷನ್ ನೋಡಿ, ಎ ಸುವರ್ಣ ಕ್ರಾಂತಿ, ಬಿ ಬಿಳಿ ಕ್ರಾಂತಿ, ಸಿ ಹಸಿರು ಕ್ರಾಂತಿ ಮತ್ತು ಡಿ ನೀಲಿ ಕ್ರಾಂತಿ. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಸುವರ್ಣ ಕ್ರಾಂತಿ ಎನ್ನುವರು. ತೋಟಗಾರಿಕಾ ಕ್ಷೇತ್ರದಲ್ಲಿನ ಪ್ರಗತಿಯನ್ನು ಸುವರ್ಣ ಕ್ರಾಂತಿ ಎಂದು ಕರೆಯುತ್ತಾರೆ. ಇನ್ನು ಎ ಪಟ್ಟಿಯಲ್ಲಿ ಬೆಳೆಗಳ ವಿಧಗಳನ್ನು ಮತ್ತು ಬಿ ಪಟ್ಟಿಯಲ್ಲಿ ಅವುಗಳ ಉದಾಹರಣೆಗಳನ್ನು ನೀಡಿದ್ದಾರೆ ನೋಡಿ. ಆಹಾರದ ಬೆಳೆ, ಆಹಾರದ ಬೆಳೆ ಇದು ಆಹಾರದ ಬೆಳೆ, ಇದರ ಸರಿಯಾದ ಉತ್ತರ ನೋಡಿ. ಆಹಾರದ ಬೆಳೆ ಎಂಬುದು ಇದು ಗೋಧಿ ಮತ್ತು ಭತ್ತವಾಗಿದೆ. ತೋಟಗಾರಿಕೆ ಬೆಳೆಗಳು ಯಾವುವಾಗಿದ್ರೆ ತೋಟಗಾರಿಕೆ ಬೆಳೆಗಳು ಮಾವು ಮತ್ತು ಬಾಳೆ ತೋಟಗಾರಿಕೆ ಬೆಳೆಗಳು. ಇನ್ನು ಪಾನೀಯ ಬೆಳೆಗಳು ಯಾವುದಂದ್ರೆ ಪಾನೀಯ ಬೆಳೆಗಳು ಚಹಾ ಮತ್ತು ಕಾಫಿ ಎಂಬುದು ಪಾನೀಯ ಬೆಳೆಗಳು. ನಾರಿನ ಬೆಳೆಗಳು ಯಾವುದಂದ್ರೆ ಹತ್ತಿ ಮತ್ತು ಸೆಣಬು ಇವು ನಾರಿನ ಬೆಳೆಗಳು.
ಇನ್ನು ನೆಕ್ಸ್ಟ್ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು. ಈ ಅಧ್ಯಯನದ ಮೇಲೆ ಕೇಳಬಹುದಾದಂಥ ಪ್ರಶ್ನೆಗಳು ನೋಡಿ. ಭಾರತದಲ್ಲಿ ದೊರೆಯುವ ಮ್ಯಾಂಗನೀಸ್ ಮುಖ್ಯ ಅದಿರು ಯಾವುದು? ಭಾರತದಲ್ಲಿ ದೊರೆಯುವಂಥ ಮ್ಯಾಂಗನೀಸ್ ಮುಖ್ಯ ಅದಿರು ಯಾವುದು ಎಂಬುದನ್ನು ನೋಡ್ರಿ. ಆಪ್ಷನ್ ನೋಡಿ, ಎ ಮ್ಯಾಗ್ನಟೈಟ್ ಮತ್ತು ಹೆಮಟೈಟ್, ಬಿ ಅಂತ್ರಾಸೈಟ್ ಮತ್ತು ಬಿಟುಮಿನಸ್, ಸಿ ಮಸ್ಕೋವೈಟ್ ಮತ್ತು ಬಯೋಟೈಟ್, ಡಿ ಪೈರೋಲೋಸೈಟ್ ಮತ್ತು ಸೈಲೋಮೆಲೆನ್ ಅಂತೇಳಿ. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಡಿ ಎಂಬುದು ಪೈರೋಲೋಸೈಟ್ ಮತ್ತು ಸೈಲೋಮೆಲೆನ್ ಎಂಬುದು ಭಾರತದಲ್ಲಿ ದೊರೆಯುವಂಥ ಮ್ಯಾಂಗನೀಸ್ ಅದಿರು ಆಗಿದೆ ಅಂತೇಳಿ ಹೇಳ್ಬೋದು. ಇನ್ನು ನೆಕ್ಸ್ಟ್ ನಕ್ಷೆಯಲ್ಲಿ ಗುರುತಿಸಿರುವ ಪ್ರದೇಶಗಳಿಗೆ ಸರಿಯಾದ ಹೋಲಿಕೆಯನ್ನು ಮಾಡುವುದು. ಬಿ ಆಪ್ಷನ್ ಇಲ್ಲಿ ಕರೆಕ್ಟ್ ಆಗಿದೆ ನೋಡಿ. ಕೈಗಾ. ಕೈಗಾ ಇದು ಕರ್ನಾಟಕದಲ್ಲಿ ಇರುವಂಥ ಒಂದು ವಿದ್ಯುತ್ ಸ್ಥಾವರ ಇದು. ಸೂರತ್, ಇದು ಎರಡನೇದು ಸೂರತದಲ್ಲಿ ಬರ್ತದೆ. ಇನ್ನು ಮೂರನೇದು ನರೋರ, ಇದು ನರೋರ ಗುಜರಾತದಲ್ಲಿ ಬರುವಂಥ, ನರೋರ ಗುಜರಾತ್ ಉತ್ತರ ಪ್ರದೇಶ ಬರ್ತೈತೆ. ಇನ್ನು ನೆಕ್ಸ್ಟ್ ಇದು ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲ. ಇದು ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲ ಯಾವುದು ನೋಡಿ. ಎ ಕಲ್ಲಿದ್ದಲು, ಬಿ ಸೌದೆ, ಸಿ ಗಾಳಿ, ಡಿ ಪೆಟ್ರೋಲಿಯಂ. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಗಾಳಿ. ಇದು ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲ. ಇನ್ನು 51ನೇದು, ಇದು ಕಬ್ಬಿಣದ ಮಿಶ್ರಲೋಹವಾಗಿದೆ. ಕಬ್ಬಿಣದ ಮಿಶ್ರಲೋಹ ಯಾವುದಾಗಿದೆ ಅಂದರೆ ಎ ಆಪ್ಷನ್ ನೋಡಿ, manganese, B magnesium, C bauxite, D Abhraka. ಇಲ್ಲಿ ಸರಿಯಾದ ಉತ್ತರ ಬಿ ಮ್ಯಾಗ್ನೀಷಿಯಂ ಎಂಬುದು ಕಬ್ಬಿಣದ ಮಿಶ್ರಲೋಹವಾಗಿದೆ. ಇನ್ನು 52ನೇದು ಬಾಕ್ಸೈಟ್ ಈ ಕೆಳಗಿನ ಲೋಹದ ಅದಿರಾಗಿದೆ. ಆಪ್ಷನ್ ನೋಡಿ, ಎ ತಾಮ್ರ, ಬಿ ಅಲ್ಯೂಮಿನಿಯಂ, ಸಿ ಕಬ್ಬಿಣ, ಡಿ ಮ್ಯಾಂಗನೀಸ್. ಇಲ್ಲಿ ಸರಿಯಾದ ಉತ್ತರ ಅಲ್ಯೂಮಿನಿಯಂ ಎಂಬುದು ಬಾಕ್ಸೈಟದ ಲೋಹ ಅದಿರಾಗಿದೆ.